ಎಲ್ಲರಿಗೂ ನಮಸ್ಕಾರ ರೀ. ನಾವು ಇವತ್ತು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ನವಿಲು ತೀರ್ಥ ಡ್ಯಾಮ್ ಡ್ಯಾಮಿಗೆ ಬಂದಿದ್ದೇವೆ. ಭಾಳ ದಿನದ ಮೇಲೆ ನಾವು ಈ ಡ್ಯಾಮ್ ನೋಡಕ್ಕಂತ ಬಂದೇವಿ. ಯಾಕಪ್ಪ ಅಂದ್ರೆ ಇದು ಡ್ಯಾಮ್ ಭಾಳ ಪ್ರಸಿದ್ಧಿ ಐತಿ. ಸಂಕ್ರಾಂತಿ ಒಳಗಂತೂ ಇಲ್ಲಿ ಭಾಳ ಜನ ಬರ್ತಾರೆ. ಹಂಗೆ ನಾವು ಭಾಳ ದಿನದ ಮೇಲೆ ಇಲ್ಲಿ ಭೇಟಿ ಕೊಟ್ಟೇವಿ. ಮೊದಲು ನಾವು ನವಿಲು ತೀರ್ಥ ಡ್ಯಾಮಿಗೆ ಬಂದ್ವಿ. ಆ ಡ್ಯಾಮ್ ಒಳಗೆ ಪ್ರವೇಶ ಮಾಡ್ದಂಗೆ ಮಾಡ್ದಂಗೆ ಸುತ್ತಕ್ಕೂ ದೊಡ್ಡ ದೊಡ್ಡ ಮರ, ನವಿಲು, ಪಾರಿವಾಳ, ಕೆಂಪು ಕೋತಿಗಳು ನಮ್ಗೆ ಮೊದಲು ಸ್ವಾಗತ ಮಾಡಿದ್ವು. ಆಮೇಲೆ ಮುಂದಕ್ಕೆ ನಡ್ಕೊತ ಹೋದಂಗೆ ಹೋದಂಗೆ ನಮ್ಗೆ ನೀರಿನ ಸಪ್ಪಳ ಕೇಳ್ತು. ಹಂಗೆ ಮುಂದಕ್ಕೆ ಇನ್ನೊಂದು ಸ್ವಲ್ಪ ನೋಡ್ಕೊತ ಇಳಿಜಾರಿನಾಗ ಹೋದಾಗ ಅಲ್ಲಿ ನಮ್ಗೆ ಅಣೆಕಟ್ಟು ಕಾಣಿಸ್ತು. ಆ ನಾನು ಅಣೆಕಟ್ಟು ಒಳಗೆ ನೋಡ್ತಾ ಇದ್ರೆ ನೀರು ಯಾವ ಪರಿ ಧುಮ್ಕಾಕತ್ತಿತ್ತಪ್ಪ ಅಂದ್ರೆ ನಾಲ್ಕು ಗೇಟ್ ತೆಗೆದು ಬಿಟ್ಟಿದ್ರು. ನಾಲ್ಕು ಗೇಟ್ಲಿದ್ರೆ ನೀರು ದಬಾಸಿ ಬೀಳಾಕತ್ತಿತ್ತು. ಹೆಂಗಪ್ಪ ಅಂದ್ರೆ ರಬ್ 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 ಅಂತ ಬೀಳಾಕತ್ತಿತ್ತು. ಆ ಬೀಳೋ ರಭಸಕ್ಕೆ ನೋಡಿದ್ರೆ ನೀರಿನ ಆವಿ ನಮ್ಮ ಸಿಕ್ಕಾಪಟ್ಟೆ ಆಗತಿತ್ತು. ಅದು ನೋಡಿದ್ರಾಗ ನಮ್ಗೆ ಸಾಕಾಗೋಗಿತ್ತು, ಅಷ್ಟು ಚೆನ್ನಾಗಿತ್ತು ಅದು. ಇದು ನದಿ ನೀರು ಸುಮಾರು ಏನೇ ಇಲ್ಲಂದ್ರೂ ಒಂದು ಅರವತ್ತರಿಂದ ಎಪ್ಪತ್ತು ಹಳ್ಳಿಗೆ ಕುಡಿಯೋ ನೀರು ಒದಗಿಸ್ತೈತಿ. ಅಷ್ಟು ಅದು ಅಲ್ಲದೆ ಬೆಳಗಾವಿ, ಬೈಲಹೊಂಗಲ, ಹುಬ್ಬಳ್ಳಿ, ಧಾರವಾಡ ಮತ್ತು ಸುತ್ತಮುತ್ತ ಇರ್ತಕ್ಕಂಥ ಸುಮಾರು ಹಳ್ಳಿಗಳಿಗೆ ಇದೇ ಕುಡಿಯೋ ನೀರನ್ನು ಒದಗಿಸ್ತದೆ ಈ ಜಲಾಶಯ ನೀರು. ಅದು ಅಲ್ಲದೆ ಮತ್ತು ಇದ್ರಾಗ ಬೋಟಿಂಗ್ ಸಹ ಹೊಸ್ದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ ಬೋಟಿಂಗ್ ನೋಡಕ್ಕಂತ ನಾವು ವಾಪಸ್ಸು ಗೊರವನಕೊಳ್ಳಕ್ಕೆ ಬಂದ್ವಿ. ಆ ಗೊರವನಕೊಳ್ಳದ ಹತ್ರ ಇರುವಂಥ ಬೋಟಿಂಗ್, ಮಲಪ್ರಭಾ ಬೋಟಿಂಗ್ನಲ್ಲಿ ಬೋಟಿಂಗಿಗಂತ ಹತ್ತಿ ಕುಂತ್ವಿ. ಆ ಬೋಟಿಂಗ್ ಒಳಗೆ ನಮ್ಗೆ ಸುಮಾರು ಒಂದು ಎರಡರಿಂದ ಮೂರು ಕಿಲೋಮೀಟರ್ ನಮ್ಗೆ ಜಲಾಶಯದೊಳಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ವಾಪಸ್ ನಮ್ಮನ್ನ ಕರ್ಕೊಂಬಂದ್ಬಿಡ್ತಾರೆ. ಅಲ್ಲಿ ನಾವು ದೊಡ್ಡ ದೊಡ್ಡ ಮೀನು, ದೊಡ್ಡ ದೊಡ್ಡ ಕಲ್ಲಾಮೆಗಳು ನೋಡ್ಬೋದಾಯ್ತು ನಾವು. ಅದು ಅಲ್ಲದೆ ನಿಮ್ಗೆ ದೊಡ್ಡದಾಗಿ ಏನೇನು ಸಿಗ್ತದಪ್ಪ ಅಂದ್ರೆ ಜೋಕಾಲಿ ಆಡಕ್ಕೆ ಸಿಗ್ತದೆ, ಒಳ್ಳೆ ತಿನ್ನೋ ತಿನಿಸುಗಳು ಸಿಗ್ತಾವೆ. ಹಂಗೆ ಮಂಗ್ಯಾನ ಮಂಗ್ಯಗಳು ನಿಮ್ಗೆ ಭಾಳಷ್ಟು ಕಾಡ್ತಾವೆ.
वाह, उसमें मजा आती लेकिन उसमें पूरा हाई स्पीड होता हो, पैसा लेकर थी मालूम हो। हाँ? उल्टा होता ही नहीं होता का फास्ट नहीं थी वो, इसकी फास्ट है वो, बहुत स्पीड हुआ। लेकिन ऐसे डर आती इसमें बैठी इसमें। अभी चल तुम्हें बैठेंगे, तुम्हें बैठेंगे जी।
ನೋಡಿ.
काम हाँ। सामने कैमरा। मायरा, बच्चों को तो एक तरफ ले आओ जी। हाइल पे बैठे थे। मायरा, ये पकड़ियो, मोबाइल पकड़। आजू आजू, वो डर स्टॉप करो जी, अभी अभी बनाओ।
ಇದು ಇಳ್ಕೊ, ಇದು ನಡೀತದ. ನದಿ ಹೆಂಗ್ ಬರಾಕತ್ತ ನೋಡಿ. ಈ ನದಿ ಮುಂದೆ ನಮ್ಗೆ ಕೂಡಲ ಸಂಗಮದಾಗ ಕೃಷ್ಣಾ ನದಿಯನ್ನು ಸೇರ್ತದ. ಅಲ್ಲಿಲ್ಲಿದ್ರೆ ಇದು ದೊಡ್ಡ ಪ್ರಮಾಣದಲ್ಲಿ ಹರ್ಕೊಂಡು ಹೋಗ್ತದ. ಇನ್ನು ಈ ಮುಖ್ಯವಾಗಿ ಹೇಳ್ಬೇಕಪ್ಪ ಅಂದ್ರೆ ಈ ಮಲಪ್ರಭಾ ನದಿ ನೋಡಕ್ ಬಂದವರು ಮೇನ್ ನಮ್ಗೆ ಯಲ್ಲಮ್ಮನ ಗುಡಿ ಸಿಗ್ತದೆ. ಸವದತ್ತಿ ಯಲ್ಲಮ್ಮ ಅಂತಾನೂ ಕರೀತಾರೆ, ಯಲ್ಲಮ್ಮನ ಗುಡ್ಡದ ಯಲ್ಲಮ್ಮ ಅಂತಾನೂ ಕರೀತಾರೆ. ಇಲ್ಲಿ ಲಕ್ಷಾಂತರ ಭಕ್ತರು ಸಹಿತ ಇಲ್ಲಿ ಬಂದು ದೇವಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಹಂಗೆ ನಾವು ಈ ಜಲಾಶಯ ನೋಡ್ಕೊಂಡು ನಾವು ವಾಪಸ್ ಹೋಗುವಾಗ ಯಲ್ಲಮ್ಮ ದೇವಸ್ಥಾನಕ್ಕೂ ಹೋಗಿ ಬರ್ತೇವೆ. ಹಂಗೆ ನಾವು ಮುಂದೆ ಹೇಳ್ಬೇಕಪ್ಪ ಅಂದ್ರೆ ಈ ನದಿ ಬಗ್ಗೆ ಸೊಗಲದ ಸೋಮನಾಥೇಶ್ವರ ದೇವಾಲಯನು ಭಾಳ ಫೇಮಸ್. ಈ ನದಿ ಹತ್ರನ ನಮ್ಗೆ ಕಾಣ ಸಿಗ್ತದೆ. ಅದು ಅಲ್ಲದೆ ನಮ್ಗೆ ರಾಮದುರ್ಗ ಪಟ್ಟಣ ಸಿಗ್ತದೆ. ರಾಮದುರ್ಗದ ಹತ್ರನ ಅದು ಹರಿದು ಹೋಗ್ತದೆ. ಈ ರಾಮದುರ್ಗ ಹರಿದು ಹೋಗಕ್ಕೆ ಕಾರಣ ಏನಪ್ಪ ಕಾರಣದಿಂದ ಸುಮಾರು ಹಳ್ಳಿಗಳು ಮುಳುಗಡೆ ಆಗಿದಾವೆ ಅಂತೇಳಿ ನಮ್ಗೆ ತಿಳಿದು ಬರ್ತದೆ. ಇಷ್ಟೆಲ್ಲ ನೋಡ್ಕೊಂಡು ನಾವು ಮನೆಗೆ ವಾಪಸ್ ಬರೋದ್ರಾಗ ನಮ್ಗೆ ಸಂಜೆ ಆಗಿತ್ತು. ಒಟ್ನ್ಯಾಗ ನೀವು ಆ ಕಡೆ ಹೋದ್ರಿ ಅಂದ್ರೆ ಯಾವಾಗ ನೀವು ಒಮ್ಮೆ ಈ ಸ್ಥಳಕ್ಕೆ ಒಮ್ಮೆ ಭೇಟಿ ಕೊಡ್ರಿ. ಭಾಳ ಅದ್ಭುತ ಐತಿ ಈ ಪ್ರವಾಸಿ ತಾಣ. ಮುಂದಿನ ಪ್ರವಾಸಿ ತಾಣದ ಬಗ್ಗೆ ನಾವು ನೀವು ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರಗಳು.